ತಾಲೂಕು
ಎಲ್ಲ ಮಸೀದಿ ರಾಮಲಿಂಗೇಶ್ವರ ಮಠದ ಐತಲ್ಲ, ಅಯ್ಯೋ ಇದು ಗಲಾಟೆ ಗಲಾಟೆ ಒಂದು ಹದಿನೈದು ಲಕ್ಷ ಚಿಲ್ಲರೆ ಅಂತ, ಎರಡು ಲಕ್ಷ ಕಡಿಮೆ ಮಾಡಿ.
ಅದಲ್ಲ ಸರ್, ಆಮೇಲೆ ಇದು ಈ ಇದು ನಡೀತಲ್ಲ ಸರ್. ಅಲ್ಲ, ಹತ್ರ ಹದಿನಾರು ಅಂತ ಹೇಳಿ ಸರ್. ಹದಿನಾರು ಲಕ್ಷ ಮತದಾರರು, ಹದಿನಾರು ಲಕ್ಷ.
ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ. ನಾಡಿನ ಸಮಸ್ತ
ಸಜನ್ ಕೋಲ್ಡ್ ಪ್ರೆಸ್ ಎಣ್ಣೆಗಳು ಸುಧೀಂದ್ರ ಆಯಿಲ್ಸ್ನವರ ಉತ್ಕೃಷ್ಟ ಉತ್ಪಾದನೆ, ನೈಸರ್ಗಿಕವಾದ ಮತ್ತು ಉತ್ತಮ ದರ್ಜೆಯ ತೈಲಗಳಾಗಿವೆ. ಈ ನೈಸರ್ಗಿಕ ತೈಲಗಳನ್ನು ರೈತರಿಂದ ನೇರವಾಗಿ ಕಚ್ಚಾ ವಸ್ತುಗಳನ್ನು ಖರೀದಿಸಿ, ಚೆನ್ನಾಗಿ ಒಣಗಿಸಿ ಮತ್ತು ವೈಜ್ಞಾನಿಕವಾಗಿ ವಿಂಗಡಿಸಿ ನಂತರ ಉತ್ಪಾದಿಸಲಾಗುವುದು. ಸಜನ್ ಕೋಲ್ಡ್ ಪ್ರೆಸ್ ಆಯಿಲ್ಗಳನ್ನು ಅವುಗಳ ಮೂಲ ಸುವಾಸನೆ, ರುಚಿ, ಪರಿಮಳ ಮತ್ತು ಹೃದಯಕ್ಕೆ ಬೇಕಾದ ಆರೋಗ್ಯಕರ ಕೊಬ್ಬುಗಳು, ವಿಟಮಿನ್ಗಳು ಮತ್ತು ಉತ್ಕರ್ಷಣ ನಿರೋಧಕಗಳಂತಹ ಪೋಷಕಾಂಶಗಳನ್ನು ಉಳಿಸಿಕೊಳ್ಳಲು ಸಾವಯವವಾಗಿ ತಯಾರಿಸಲಾಗುವುದು. ಆರೋಗ್ಯಕರ ಎಣ್ಣೆ ಬಳಸಿ ಮತ್ತು ಆರೋಗ್ಯಕರವಾಗಿ.
ವಕ್ಫ್ ಮಂಡಳಿಯಿಂದ ಸರ್ಕಾರದ ಆಸ್ತಿಯನ್ನು ಜೊತೆಗೆ ರೈತರ, ಸಾಮಾನ್ಯ ವ್ಯಕ್ತಿಗಳ ಆಸ್ತಿಯನ್ನು ವಕ್ಫಿಗೆ ಸೇರಿಸ್ಕೊಳ್ಳೋದ್ರ ಮೂಲಕ ಈ ರಾಜ್ಯವನ್ನು ಮುಸಲ್ಮಾನ್ ಆಡಳಿತಕ್ಕೆ ತರಬೇಕು ಅಂತ ಹೇಳಿ ಹುನ್ನಾರವನ್ನು ನಡೆಸ್ತಾ ಇದೆ. ಕೈಲಾಗದಂಥ ಕಾಂಗ್ರೆಸ್ ಸರ್ಕಾರ ಈ ಕೃತ್ಯಕ್ಕೆ ಹೆಚ್ಚು ಶಕ್ತಿಯನ್ನು ನೀಡ್ತಾ ಇದೆ. ಅಧಿಕೃತವಾಗಿ ಲ್ಯಾಂಡ್ ಮಾಫಿಯಾ ವಕ್ಫಿನ ಮೂಲಕ ಮಾಡ್ತಾ ಇದೆ. ಲ್ಯಾಂಡ್ ಜಿಹಾದಿನ ತನ್ನ ಕಾರ್ಯವನ್ನ ವಕ್ಫ್ ಮಂಡಳಿ ಇವತ್ತು ಪ್ರಾರಂಭ ಮಾಡಿದೆ. ಎಲ್ಲ ಜಿಹಾದ್ಗಳು ಮುಗಿದಿದೆ ಈಗ. ಇತ್ತೀಚೆಗಷ್ಟೇ ಮೊನ್ಮೊನ್ನೆ ತನಕನೂ ಕೂಡ ಲವ್ ಜಿಹಾದ್ ಬಗ್ಗೆ ದೇಶದಲ್ಲಿ ಚರ್ಚೆ ನಡೀತಾ ಇತ್ತು. ಇವತ್ತು ಲ್ಯಾಂಡ್ ಜಿಹಾದ್ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ. ಇದಕ್ಕೆ ಸಿದ್ದರಾಮಯ್ಯನವರು ಒಂದು ಕಡೆ ವಕ್ಫಿನ ಬಗ್ಗೆ ಅವರಿಗೆ ಪ್ರಶ್ನೆಗಳನ್ನು ಕೇಳಿದಾಗ ಮುಖ್ಯಮಂತ್ರಿಗಳಾಗಿ ವಕ್ಫಿಗೆ ಶಕ್ತಿ ಕೊಡುವಂಥ ರೀತಿಯಲ್ಲಿ ತಮ್ಮ ಮಾತುಗಳನ್ನು ಆಡ್ತಾ ಇದ್ದಾರೆ. ಗೊತ್ತಿಲ್ಲ ಇನ್ನು ಯಾವ ಜಾಗ ಅವರವರ ಹೆಸರಿನಲ್ಲಿ ಇದೆ ಅಂತ ಹೇಳಿ ಜನ ಅನ್ಕೊಂಡಿದ್ದಾರೆ, ಇದು ನಮ್ಮ ಆಸ್ತಿ ಅಂತ ಹೇಳಿ ಅನ್ಕೊಂಡಿದ್ದಾರೆ. ಅಂತ ಆಸ್ತಿಗಳನ್ನು ಇವತ್ತು ಮತ್ತೊಮ್ಮೆ ವೆರಿಫೈ ಮಾಡ್ಕೊಳ್ಳುವಂಥ ಸ್ಥಿತಿಗೆ ಇವತ್ತು ತಲುಪಿದೆ. ಯಾವಾಗ ಯಾರ ಆಸ್ತಿ ವಕ್ಫ್ ಅಂತ ಹೇಳಿ ಬೋರ್ಡ್ ಹಾಕ್ತಾರೆ ಗೊತ್ತಾಗ್ತಾ ಇಲ್ಲ ಇವತ್ತು. ಈ ರೀತಿಯ ಒಂದು ಷಡ್ಯಂತ್ರದ ಮೂಲಕ ಲ್ಯಾಂಡ್ ಜಿಹಾದಿಗೆ ವಕ್ಫ್ ಮಂಡಳಿ ಕೈ ಹಾಕಿದೆ. ಇದು ಅತ್ಯಂತ ಅಕ್ಷಮ್ಯ ಅನ್ನೋಂಥ ಮಾತನ್ನ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾವ ಯಾರ ಸೊತ್ತನ್ನಾದ್ರೂ ವಕ್ಫ್ ಅಂತ ಹೇಳಿ ಹಾಕಿಬಿಟ್ರೆ, ಮುಂಚೆ ತಲಾಕ್ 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 ಅಂತ ಹೇಳಿ ಮಾಡ್ಕೊಂಡಿರೋ ಮದುವೆ ಹೆಣ್ಣುಮಗಳನ್ನ ಕೈ ಬಿಡ್ತಾ ಇದ್ರು. ಆದ್ರೆ ಇವತ್ತು ವಕ್ಫ್ ಆಸ್ತಿ ಅಂತ ಹೇಳಿ ಬೋರ್ಡ್ ಹಾಕೋದ್ರ ಮೂಲಕ ಆಸ್ತಿಗಳು ನಮ್ಮದನ್ನಾಗಿ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ, ವಕ್ಫ್ ಆಸ್ತಿಯನ್ನಾಗಿ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ ಲ್ಯಾಂಡ್ ಜಿಹಾದಿನ ಮೂಲಕ.
ವಕ್ಫ್ ಅಂತೇಳಿ ಗೊತ್ತು ಮಾಡಿಬಿಟ್ರೆ ಸಾಕು. ನೋಡಿ ಹೇಗಿದೆ, ವಕ್ಫ್ ಎಂದು ಗೊತ್ತು ಮಾಡಿದಂಥ ಜಾಗದೊಳಗಡೆ ಬೋರ್ಡ್ ಹಾಕಿಬಿಟ್ರೆ ಅದನ್ನ ಮಾಡಿದಂಥ ವ್ಯಕ್ತಿಯಿಂದ ಅದನ್ನು ಅಲ್ಲಾಹಗೆ ವರ್ಗಾಯಿಸಲಾಗುತ್ತದೆ ಅಂತೇಳಿ ಒಂದು ಅವಕಾಶನೇ ಅದರೊಳಗಡೆ ಕಲ್ಪಿಸ್ಕೊಂಡು ಬಿಟ್ಟಿದ್ದಾರೆ. ಆ ಪದಪ್ರಯೋಗ ನಾನು ಹೇಳ್ತಿರೋದಲ್ಲ, ಅದರಲ್ಲೇ ಇರುವಂಥ ಒಂದು ವ್ಯವಸ್ಥೆ. ವಕ್ಫ್ ಎಂದು ಗೊತ್ತುಪಡಿಸಿದ ನಂತರ ಮಾಲೀಕತ್ವವನ್ನು ವಕ್ಫ್ ವಾಕಿಫ್ ಅಂದರೆ ವಕ್ಫ್ ಮಾಡುವ ವ್ಯಕ್ತಿಯಿಂದ ಅಲ್ಲಾಹಗೆ ವರ್ಗಾಯಿಸಲಾಗುತ್ತದೆ, ಇದನ್ನು ಬದಲಾಯಿಸಲಾಗುವುದಿಲ್ಲ. ಇದನ್ನು ಯಾರು ಮೇಂಟೈನ್ ಮಾಡ್ತಾರೆ ಅಂತ ಹೇಳಿದ್ರೆ ಒಬ್ಬ ಮೌ ಮೌಲ್ಯ ಮಾಡ್ತಾನೆ, ಮುತವ್ವಾಲಿ ಅಂತ ಹೇಳಿ. ಅವನು ಹೇಳಿದ್ರೆ ಮುಗಿದಾಯ್ತು, ಈ ಪ್ರಾಪರ್ಟಿ ಅಲ್ಲ ಅಂದು ಅಂತ. ಬಿಟ್ಟು ಬಿದ್ದಿಲ್ಲ ಭಾರತ. ಇದೊಂದು ದುರ್ದೈವದ ಸಂಗತಿ ಇದು. ಹಾಗಾಗಿ ವಕ್ಫ್ ಮೂಲಕ ನಡೀತಾ ಇರೋಂಥ ಲ್ಯಾಂಡ್ ಮಾಫಿಯಾಕ್ಕೆ ಬ್ರೇಕ್ ಹಾಕುವಂಥ ಕೆಲಸವನ್ನ ಇಡೀ ಹಿಂದೂ ಸಮಾಜ ಇವತ್ತು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ, ಮಾಡೇ ಮಾಡುತ್ತೆ. ಭಾರತೀಯ ಜನತಾ ಪಾರ್ಟಿ ಆ ಒಂದು ಕಾರ್ಯಕ್ಕೆ ಹೆಚ್ಚು ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡುತ್ತೆ.